ಗಳಿಗೆಯಲ್ಲಿ ನಿಂತು ಹೋಯಿತು ಮದುವೆ. ತಾಳಿ ಕಟ್ಟುವ ಶುಭ ವೇಳೆಯಲ್ಲಿ ಮದುವೆ ಮುರಿದು ಬಿದ್ದಿದೆ. ತಾಳಿ ಕಟ್ಟೋ ಟೈಮ್ನಲ್ಲೇ ಮದುವೆ ಬೇಡ ಅಂತ ವಧು ಹೇಳಿದ್ದಾರೆ. ನೋಡಿ, ತಾಳಿ ಕಟ್ಟೋ ಟೈಮ್ನಲ್ಲೇ ಮದುವೆ ಬೇಡ ಅಂತ ವಧು ಹೇಳಿದ್ದಾರೆ. hassan ದ ಆದಿ ಚುಂಚನಗಿರಿ ಕಲ್ಯಾಣ ಮಂಟಪದಲ್ಲಾಗಿರುವಂತಹ ಘಟನೆ ಇದು. ಈ ವರ ಬೇಡವೇ ಬೇಡ ಅಂತ ಹಠ ಮಾಡಿ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ ಮದುವೆಯನ್ನ. ಕಡೆ ಗಳಿಗೆಯಲ್ಲಿ ಇದು ಮದುವೆ ನಿಂತು ಹೋಗಿರೋದು. ತಾಳಿ ಕಟ್ಟುವ ಶುಭ ವೇಳೆಯಲ್ಲಿ ಮದುವೆ ಮುರಿದು ಬಿದ್ದಿದೆ. ತಾಳಿ ಕಟ್ಟೋ ಟೈಮ್ನಲ್ಲೇ ವಧು ಈ ಮದುವೆ ನನಗಿಷ್ಟ ಇಲ್ಲ, ಈ ವರ ಬೇಡವೇ ಬೇಡ ಅಂತ ಹೇಳಿ ಅಲ್ಲಿಂದ ಎದ್ದು ಹೋಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತಹ ವಿಚಾರ ನೋಡಿ. hassan ದ ಆದಿ ಚುಂಚನಗಿರಿ ಕಲ್ಯಾಣ ಮಂಟಪದಲ್ಲಾಗಿರುವಂತಹ ಘಟನೆ ಇದು. ಈ ವರ ಬೇಡವೇ ಬೇಡ ಅಂತ ಹೇಳಿ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ ಮದುವೆ ಮದುವೆಯನ್ನ ಅನ್ನೋದು ಗೊತ್ತಾಗ್ತಾ ಇದೆ ಈ ವಧು. ಹಾಗಾದ್ರೆ ಇದಕ್ಕೆ ಕಾರಣ ಏನು? ಕಡೆ ಗಳಿಗೆಯಲ್ಲಿ ಮದುವೆ ಬೇಡ ಅಂತ ಹೇಳಿ ಹಸೆಮಣೆಯಿಂದ ಎದ್ದು ಹೋಗ್ತಾರೆ ಆ ಈ ವಧು ಅಂತ ಅಂದ್ರೆ ಅದಕ್ಕೇನೋ ಒಂದು ಬಲವಾದಂಥ ಕಾರಣ ಇರುತ್ತೆ. ಬಹಳ ಪ್ರಮುಖವಾಗಿ ಇನ್ನೊಬ್ಬ ಯುವಕನನ್ನ ಪ್ರೀತಿ ಮಾಡ್ತಾ ಇರಬಹುದು ಅಥವಾ ಇನ್ನೇನೋ ಕಾರಣ ಇರಬಹುದು, ವರ ಇಷ್ಟ ಇಲ್ಲದೆ ಇರಬಹುದು. ಆದರೆ ವರ ಇಷ್ಟ ಓಕೆ ನೋಡಿ, ಈ ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದೀವಿ ನಾವು. ಆ ವಧುವಿನ ಜೊತೆಗೆ ಮತ್ತೊಬ್ಬ ಹುಡುಗ ಇದ್ದಾನೆ, ಆತ ಆಕೆಯನ್ನ ಕರ್ಕೊಂಡು ಹೋಗ್ತಾ ಇರೋದು. ಅಂದ್ರೆ ಬೇರೆ ಹುಡುಗನನ್ನ ಈ ವಧು ಪ್ರೀತಿ ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗ್ತಾ ಇದೆ ನೋಡಿ. ಮದುವೆ ಬೇಡ ಅಂತ ತಾಳಿ ಕಟ್ಟುವ ವೇಳೆ ಇವರು ಗಲಾಟೆಯನ್ನ ಮಾಡಿಬಿಟ್ಟಿದ್ದಾರೆ. ಕಲ್ಯಾಣ ಮಂಟಪದಲ್ಲಿ ಗದ್ದಲ ಗೊಂದಲ. ಜಸ್ಟ್ ಇಮ್ಯಾಜಿನ್, ಒಂದು ಮದುವೆ ನಡೀತಾ ಇರುತ್ತೆ, ಏಕಾಏಕಿಯಾಗಿ ಹುಡುಗಿ ಹುಡುಗಾನೇ ಬೇಡ, ನನಗೆ ಮದುವೆನೇ ಬೇಡ ಅಂತ ಹೇಳಿ ಎದ್ದು ಹೊರಟು ಬಿಟ್ರೆ ಹೆಂಗಿರುತ್ತೆ ವಾತಾವರಣ ಅಂತ ಹೇಳಿ. ಆ ಜೊತೆಗೆ ಆಕೆಯ ತಂದೆ ತಾಯಿ, ಆ ಹುಡುಗನ ತಂದೆ ತಾಯಿಯ ಮನಸ್ಥಿತಿಯನ್ನ ನೋಡಬಹುದು.
ಬಟ್ ಮೊದಲೇ ಹೇಳ್ಬೋದಾಗಿತ್ತಲ್ವಾ?
ಹಾ, ಹೇಳ್ಬೋದಾಯ್ತು. ಹೋಗ್ಲಿ, ಫೋಟೋ ಶೂಟ್ಗೆ ಹೋಗಿರೋ ನೆನ್ನೆಲ್ಲಾರು ಹೇಳ್ಬೋದಾಯ್ತಲ್ವಾ, ನಿನ್ನೆ ಬೆಳಗ್ಗೆ ಎಲ್ಲಾರು ಕ್ಯಾನ್ಸಲ್ ಆಗ ಮಾಡಿ ಅಂತ. ತಾಳಿ ಕಟ್ಟಕ್ಕೆಲ್ಲ ಇನ್ನೇನು ಹುಡುಗ ಹಿಂಗ್ ಕೈ ಹಾಕಿರ್ಬೇಕಾದ್ರೆ ಹಿಂಗೆ ಅಂದಾಳ್ಕತ್ತ, ಹಾ ಬೇಡ ನಾನು ಲವ್ ಮಾಡ್ತಾ ಇದ್ದೀನಿ ಅಂತ ಅಷ್ಟೇ.
ಬೇಡ ಅಂತ. ಈಗ ಏನಾಯ್ತು, ಪೊಲೀಸರೆಲ್ಲ ಬಂದ್ರ?
ಬಂದವ್ರೆ, ಪೊಲೀಸ್ ಬಂದವ್ರೆ, ಹುಡುಗಿ ಕರ್ಕೊಂಡು ಹೋದ್ರು ಸ್ಟೇಷನ್ಗೆ, ಎಲ್ಲ ಮಾಡ್ತಾ ಇದಾರೆ ವ್ಯವಸ್ಥೆ.
ಎಷ್ಟು ದಿನ ಆಗಿತ್ತು ಮದುವೆ ಫಿಕ್ಸ್ ಆಗಿ?
ಮದುವೆ ಫಿಕ್ಸ್ ಆಗಿ ಮೂರು ತಿಂಗಳಾಯ್ತು.
ಅವರು.